ನಾಳೆ Mysuru ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಹಾಗೆ ಉಪಾಧ್ಯಕ್ಷ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಳೆ ಮೈತ್ರಿಯನ್ನ ಮುಂದುವರಿಸೋದಕ್ಕೆ ಜೆಡಿಎಸ್ ಹಾಗೆ ಬಿಜೆಪಿ ನಿರ್ಧರಿಸಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂತಹ ಸಂದರ್ಭದಲ್ಲೇ Mysuru ನಗರದಲ್ಲಿ ರೇಷ್ಮೆ ಸಚಿವ sa ra mahesh ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಬಿಜೆಪಿಯವರಿಗೆ ಈ ಮೊದಲೇ ಮಾತನ್ನ ಕೊಟ್ಟಿದ್ದೀವಿ, ಹಾಗಾಗಿ ನಾವು ಬಿಜೆಪಿ ಜೊತೆ ಮೈತ್ರಿಯನ್ನ ಮುಂದುವರಿಸಿದ್ದೀವಿ. ಈ ಬಗ್ಗೆ ನಾವು ಕಾಂಗ್ರೆಸ್ ನಾಯಕರ ಜೊತೆಗೂ ಮಾತನಾಡಿದ್ದೀವಿ. ಈ ಬಗ್ಗೆ ದಿನೇಶ್ ಗುಂಡೂರಾವ್ ಜೊತೆಗೂ ಚರ್ಚಿಸಲಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷರು ಯಾರು ಅಂತ ನಿರ್ಣಯವೂ ಕೂಡ ಆಗೋಗಿದೆ. ಈ ಸಂದರ್ಭದಲ್ಲಿ ಬದಲಾವಣೆಯ ಅಗತ್ಯತೆ ಇಲ್ಲ. Mysuru ನಗರದಲ್ಲಿ ರೇಷ್ಮೆ ಸಚಿವ sa ra mahesh ಕೊಟ್ಟಿರುವಂತಹ ಹೇಳಿಕೆ. sa ra mahesh ಅವರು ಇದನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಯಾಕಂತಾದ್ರೆ ಸಹಜವಾಗಿ ಬಿಜೆಪಿಯವರು ವಿಧಾನಸಭಾ ಚುನಾವಣೆ ಆದಂತ ನಂತರದಲ್ಲಿ ಕಾಂಗ್ರೆಸ್ ಜೊತೆ ಕೈ ಜೋಡಿಸುವಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು ಅಂತಂದ್ರೆ, ಕೋಮುವಾದಿ ಬಿಜೆಪಿಯನ್ನ ನಾವು ಹೊರಗಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಮಾತನಾಡ್ತಾ ಇದ್ದಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಕೋಮುವಾದಿ ಬಿಜೆಪಿಯನ್ನ ನಾವು ಅಧಿಕಾರದಿಂದ ಹೊರಗಿಡಬೇಕು ಅಂತಂದ್ರೆ ನಾವು ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಳ್ಬೇಕು ಅಂತ. ಬಟ್ ಹಂಗಾದ್ರೆ ಅದು ಮೈಸೂರಿಗೆ ಯಾಕೆ ಸಂಬಂಧ ಪಡಲ್ಲ? ಮೈಸೂರಿನಲ್ಲಿ ಇವ್ರು ಯಾರು ಅದೇ ಕೋಮುವಾದಿ ಇವ್ರು ಹೇಳ್ತಾ ಇದ್ರಲ್ಲ, ಬಿಜೆಪಿ ಜೊತೆ ಸಂಬಂಧ ಇಟ್ಕೊಬೋದಾ ಅಥವಾ ಅವ್ರ ಜೊತೆಗೆ ಇವ್ರ ಮೈತ್ರಿಯನ್ನ ಬೆಳೆಸ್ಬೋದಾ? ಈ ತರದೊಂದು ಪ್ರಶ್ನೆ ರಾಜ್ಯದ ಜನಸಾಮಾನ್ಯರಲ್ಲಿ ಇತ್ತು. ಇನ್ಫ್ಯಾಕ್ಟ್ ಬಿಜೆಪಿ ಕಾಂಗ್ರೆಸ್ನವ್ರಿಗೆ ಅದನ್ನ ಹೇಳಂಗೂ ಇಲ್ಲ, ಬಿಡಂಗೂ ಇಲ್ಲ. ಬಿಜೆಪಿ ಅವರಿಗೂ ಅದನ್ನ ಪ್ರಶ್ನೆ ಮಾಡಂಗೂ ಇಲ್ಲ, ಬಿಡಂಗೂ ಇಲ್ಲ. ಯಾಕಂತಂದ್ರೆ ಕಾಂಗ್ರೆಸ್ನವ್ರಿಗೆ ಹೇಳಿದ್ರೆ ರಾಜ್ಯದಲ್ಲಿ ಅಧಿಕಾರ ಹಿಡ್ಕೊಂಡಿರೋದು ಅವ್ರ ಜೊತೆಗೆ, ಎಲ್ಲಿ ಮೈತ್ರಿಗೆ ಒಡಕ್ ಬಂದ್ಬಿಡುತ್ತೋ ಅಂತ. ಬಿಜೆಪಿ ಅವರಿಗೆ ಅದನ್ನ ಹೇಳಿದ್ರೆ ಇರೋ ಅಧಿಕಾರ ಎಲ್ಲಿ ಕಳ್ಕೊಳ್ತೀವೋ ಅಂತ. ಬಟ್ ಇದೊಂದು ರೀತಿ ಇಬ್ಬುಗೆಯ ನೀತಿಯನ್ನ ತೋರಿಸ್ತಾ ಇದೆ.
ರಾಜ್ಯದ ರಾಷ್ಟ್ರೀಯ ನಾಯಕರುಗಳು ಸಮ್ಮಿಶ್ರ ಸರ್ಕಾರ ಇರೋದು ನಾವೆಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಈ ಒಪ್ಪಂದ ಇವತ್ತಾಗಿರುವಂಥದ್ದಲ್ಲ. ಹಿಂದೆ ಕಾಂಗ್ರೆಸ್ ಮತ್ತು ನಮ್ಮ ಮಧ್ಯೆ ಸಂಬಂಧ ಸ್ವಲ್ಪ ವ್ಯತ್ಯಾಸ ಆದಂಥ ಸಂದರ್ಭದಲ್ಲಿ ಆ ದಿವಸ ನಾವು ತೆಗೆದುಕೊಂಡಂಥ ತೀರ್ಮಾನ, ಅವತ್ತು ನಾವು ಚರ್ಚೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ನಾವು ಮಾತು ಕೊಟ್ಟಿದ್ವಿ, 5 ವರ್ಷ ನಾವು ಒಟ್ಟಾರೆ ಹೋಗಬೇಕು ಅಂತೇಳಿ. ಅದರಂತೆ ಬೆಳಗ್ಗೆನೂ ಸಹ ಮಾನ್ಯ ದಿನೇಶ್ ಗುಂಡೂರಾವ್ರವರು ಮಾತನಾಡಿದರು. ಸ್ಥಳೀಯ ಚುನಾವಣೆಯಲ್ಲಿ ನಮ್ಮ ಜನಪ್ರತಿನಿಧಿಗಳು ಈಗ ಏನು ಆಯ್ಕೆಯಾಗಿದ್ದಾರೆ ಅವರ ಮನಸ್ಥಿತಿಗೆ ವಿರುದ್ಧವಾಗಿ ಹೋಗುವಂಥದ್ದು ಸರಿಯಲ್ಲ. ಈಗಾಗಲೇ ಅವರೆಲ್ಲರೂ ಕೂತು ಚರ್ಚೆಯನ್ನು ಮಾಡಿ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ನಮ್ಮಲ್ಲಿ ಅಭ್ಯರ್ಥಿ ಯಾರಾಗಬೇಕು, ಅವರಲ್ಲಿ ಅಭ್ಯರ್ಥಿ ಉಪಾಧ್ಯಕ್ಷ ಅಭ್ಯರ್ಥಿ ಯಾರಾಗಬೇಕು ಅಂಥೇಳಿ 3.75 ವರ್ಷ ಎಲ್ಲ ತೀರ್ಮಾನ ಆಗಿದೆ. ಅದರಿಂದ ಈ ಸಂದರ್ಭದಲ್ಲಿ ಬದಲಾವಣೆ ಪ್ರಶ್ನೆ ಇಲ್ಲ.
ದಿಲೀಪ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿಲೀಪ್, ಇದೆಲ್ಲ ಹಳೆಗೆ ಆಗ್ಲೇ ನಿರ್ಧಾರ ಆಗಿದ್ದು ಹೀಗಾಗಿ ಬದಲಾವಣೆ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಬಹುಶಃ ಕಾಂಗ್ರೆಸ್ನವರು ಕೂಡ ಇದೊಂದು ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ, ಬಿಜೆಪಿಯವರು ಕೂಡ ಪ್ರಶ್ನೆ ಮಾಡಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಇರೋ ಅಧಿಕಾರನೂ ಹೋಗ್ಬಿಡುತ್ತೆ ಅನ್ನುವಂಥದ್ದು. ಒಂದ್ ರೀತಿ JDS ನ ಇಬ್ಬುಗೆಯ ನೀತಿ ಮೈಸೂರಿನಲ್ಲಿ ಜಿಲ್ಲಾ ಪಂಚಾಯತ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ಗೊತ್ತಾಗ್ತಾ ಇದೆ ಅಂತೇಳಿ, ಜೊತೆಗೆ ಅವ್ರು ಕೊಡ್ತಾ ಇರುವಂತಹ ಸಮರ್ಥನೆ ಎಷ್ಟು ಪೂರಕ ಅನ್ಸುತ್ತೆ ದಿಲೀಪ್?
ಖಂಡಿತವಾಗ್ಲೂ ಮಲ್ತೇಶ್, ಏನು ಅಂತಂದ್ರೆ ಒಂದು ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮಹಾಗಠಬಂಧನ್ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಕೋಮುವಾದಿ ಪಕ್ಷವಾದಂತ ಬಿಜೆಪಿಯನ್ನ ದೂರ ಇಡ್ತೀವಿ ನಾವು, ಇದು ಬಿಜೆಪಿ ಕೋಮುವಾದಿ ಪಕ್ಷ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಸ್ಥಳೀಯ ಮಟ್ಟದಲ್ಲಿ ಬಿಜೆಪಿ ಜೊತೆ JDS ಹೋಗ್ತಾ ಇರುವಂತದ್ದು ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂತದ್ದು. ಯಾಕಂತಂದ್ರೆ ಕಾಂಗ್ರೆಸ್ ಮತ್ತೆ JDS ಇಲ್ಲಿ ಹೊಂದಾಣಿಕೆ ಆಗುತ್ತೆ, ಇವರಿಬ್ಬರು ಸೇರಿ ಗದ್ದುಗೆ ಹಿಡಿತಾರೆ ಅನ್ನುವಂತ ಮಾತುಗಳು ಕೇಳಿ ಬಂದಿತ್ತು. ಅದರಲ್ಲೂ ಕೂಡ ಕಾಂಗ್ರೆಸ್ಗೆ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡ್ಬೇಕು ಅನ್ನುವಂತ ವಿಚಾರವಾಗಿ ಮಾತುಕತೆ ಕೂಡ ನಡೆದಿತ್ತು. ಆದ್ರೆ ಇಲ್ಲೊಂದ್ ಕಡೆ ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, JDS ಅವರು ಕಾಂಗ್ರೆಸ್ನ ದೂರ ಇಟ್ಟು ತಾವೇ ಅಧಿಕಾರವನ್ನು ಅಧ್ಯಕ್ಷ ಸ್ಥಾನದಲ್ಲಿ ಕೂರ್ಲಿಕ್ಕೋಸ್ಕರ ಈ ರೀತಿಯಾದಂತ ನಡೆಯನ್ನ ಕೈಗೊಂಡಿರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಪ್ರಶ್ನೆ ಮೂಡಿರುವಂತದ್ದು. ಈಗ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂತ ವಿಚಾರ ಅಂತಂದ್ರೆ, ಸ್ಥಳೀಯವಾಗಿ ಸಿದ್ದರಾಮಯ್ಯನವರು Mysuru ಮಟ್ಟದಲ್ಲಿ ಯಾವ ರೀತಿಯಾದಂತ ನಿರ್ಣಯನ ಕೈಗೊಳ್ತಾ ಇದ್ದಾರೆ, ಆ ಒಂದು ನಿರ್ಣಯಗಳಿಗೆ ಟಾಂಗ್ ಕೊಡಲಿಕ್ಕೆ JDS ಸಿದ್ಧವಾಗಿರುವಂತದ್ದು. ಈಗ ಸದ್ಯಕ್ಕೆ ಹಿಂದೆ ಕೂಡ ಪಾಲಿಕೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಮತ್ತೆ JDS ಮೈತ್ರಿ ಆಗಿತ್ತು. ಕಾಂಗ್ರೆಸ್ ಮತ್ತೆ JDS ಮೈತ್ರಿ ಸಂದರ್ಭದಲ್ಲೂ ಕೂಡ JDS ಏನು ಪಾಲಿಕೆ ಮೇಯರ್ ಸ್ಥಾನವನ್ನ ಕೇಳಿದ್ರು. ಮೇಯರ್ ಸ್ಥಾನವನ್ನ ಕೇಳಿದಂತ ಸಂದರ್ಭದಲ್ಲಿ JDS ಕಾಂಗ್ರೆಸ್ಗೆ ಟಾಂಗ್ ಕೊಟ್ಟು ನಾವು ನಮ್ಗೆ ಮೇಯರ್ ಸ್ಥಾನ ಬೇಕು ಅನ್ನುವಂತ ವಿಚಾರವನ್ನ ಮಂಡಿಸ್ತಾ ಇದ್ರು. ಆದ್ರೆ ಈ ಒಂದು ಸಂದರ್ಭದಲ್ಲಿ JDS ಈ ಒಂದು ಕಾಂಗ್ರೆಸ್ಗೆ ಏನು ಮೇಯರ್ ಸ್ಥಾನವನ್ನ ಬಿಟ್ಕೊಟ್ಟಿದ್ರು. ಆದ್ರೆ ಜಿಲ್ಲಾ ಪಂಚಾಯಿತಿಯಲ್ಲಿ ಇದೇ ರೀತಿಯಾದಂತಹ ಮೈತ್ರಿ ಮುಂದುವರೆದ್ರೆ ಕಾಂಗ್ರೆಸ್ಗೆ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡ್ಬೇಕಾಗುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ ಈಗ JDS BJP ಜೊತೆ ಮೈತ್ರಿಯನ್ನ ಮುಂದುವರಿಸಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈಗ ಈ ಒಂದು ವಿಚಾರವಾಗಿ ಸಚಿವ sa ra mahesh ಅವರು ಸ್ಪಷ್ಟನೆಯನ್ನ ನೀಡ್ತಾ ಇದ್ದಾರೆ. ಏನೋ ಒಂದು, ನಾವು ಈ ಹಿಂದೆ 30 ತಿಂಗಳು ಅಧಿಕಾರವನ್ನ ಬಿಜೆಪಿ ಮತ್ತೆ JDS ಸೇರಿ ಅಧಿಕಾರವನ್ನ ನಡೆಸಿದ್ದೇವೆ, ಮುಂದೆಯೂ ಕೂಡ ಅದನ್ನೇ ಮುಂದುವರಿಸ್ತೇವೆ. ಯಾಕಂತಂದ್ರೆ ನಾವು ಈಗಾಗಲೇ ಅವ್ರಿಗೆ ಬಿಜೆಪಿ ಜೊತೆ ಮಾತುಕತೆ ಆಗಿದೆ, ಒಪ್ಪಂದ ಆಗಿದೆ, ಈ ಒಪ್ಪಂದವನ್ನ ಮುರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ಸತತವಾಗಿ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸಂಸದ ಧ್ರುವನಾರಾಯಣ ಅವರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತೆ ಶಾಸಕರು ಕೂಡ ಈ ಒಂದು ವಿಚಾರವಾಗಿ ಸಾಕಷ್ಟು ಮೀಟಿಂಗ್ ಗಳನ್ನ ಮಾಡಿದ್ರು. ಆದ್ರೆ JDS ಎಲ್ಲೋ ಒಂದ್ ಕಡೆ ಅಧಿಕಾರಕ್ಕೋಸ್ಕರ ಈ ರೀತಿಯಾದಂತಹ ನಡೆಯನ್ನ ಕೈಗೊಳ್ತಾ ಇದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ರಾಷ್ಟ್ರ ಮಟ್ಟದಲ್ಲಿ ಒಂದು, ಸ್ಥಳೀಯ ಮಟ್ಟದಲ್ಲಿ ಒಂದು, ರಾಜ್ಯದಲ್ಲಿ ಒಂದು ಅನ್ನುವಂತ ವಿಚಾರದಲ್ಲಿ JDS ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆ ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಅನುಮಾನ ಮೂಡ್ತಾ ಇರ್ತಕ್ಕಂಥದ್ದು. ಅಧಿಕಾರಕ್ಕಾಗಿ JDS ಯಾವ್ದು ಬೇಕಾದ್ರೂ ಹೇಳಿಕೆಯನ್ನ ಕೊಡ್ತಾರೆ ಅನ್ನುವಂತ ಮಾತುಗಳನ್ನ ಕಾಂಗ್ರೆಸ್ ವಲಯದಲ್ಲಿ ಸಣ್ಣ ಮಟ್ಟದಲ್ಲಿ ಈಗ ಚರ್ಚೆ ಶುರುವಾಗಿರುವಂತ ಈ ಒಂದು ವಿಚಾರವಾಗಿ ಈಗಾಗಲೇ ಕಾಂಗ್ರೆಸ್ನ ಸ್ಥಳೀಯ ಮುಖಂಡರುಗಳು ಹೈಕಮಾಂಡ್ಗೆ ದೂರನ್ನು ಕೊಡಲಿಕ್ಕೆ ಮುಂದಾಗಿರುವಂತದ್ದು. ಯಾಕಂತಂದ್ರೆ ಸ್ಥಳೀಯವಾಗಿ JDS ಕಾಂಗ್ರೆಸ್ನ ಮೈತ್ರಿಯನ್ನ ಬಿಟ್ಟು ಈಗ ಬಿಜೆಪಿ ಜೊತೆ ಮೈತ್ರಿ ಹೋಗ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆಯನ್ನು ಸಹಜವಾಗಿ ಕಾಂಗ್ರೆಸ್ ವಲಯದಲ್ಲಿ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಮಾಲ್ತೇಶ್.
Okay okay, thank you Dilip.